ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಇನ್ಫಾರ್ಮೇಷನ್ಸ್ ಇದೆ. ಏನಪ್ಪ ಅಂದರೆ, ನವೋದಯ ಎಕ್ಸಾಮ್ಸ್ದು ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ನ ಏನು ಮಾಡಿದಾನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದಾನೆ. ಅದನ್ನು ಯಾವ ಥರ ನಾವು ಡೌನ್ಲೋಡ್ ಮಾಡ್ಕೋಬೇಕು ಮೊಬೈಲ್ ಮೂಲಕ ಅಂತೇಳಿ ನಾವು ನೋಡಿದಾಗ, ಅಥವಾ ನೀವು ಇವಾಗಲೇ ಡೌನ್ಲೋಡ್ ಮಾಡ್ಕೊಂಡ್ರೆ ಓಕೆ, ಇಲ್ಲಪ್ಪ ಅಂದ್ರೆ ನಿಮ್ಮದು ಎಲ್ಲಿ ಸೆಂಟರ್ ಬಿದ್ದಿದೆ, ಯಾವನೇ ಯಾವ ತಾರೀಕಿಗೆ ಎಕ್ಸಾಮ್ಸ್ ಇದೆ, ಏನು ಇನ್ಸ್ಟ್ರಕ್ಷನ್ಸ್ಗಳಿದ್ದಾವೆ ಅಂತೇಳಿ ನೀವು ನೋಡ್ಕೋಬೇಕಪ್ಪ ಅಂದ್ರೆ ಇವತ್ತೇ ನೀವು ಏನು ಮಾಡ್ರಪ್ಪ ಅಂದ್ರೆ ನೋಡ್ಕೊಳ್ರಿ. ಹಾಗಾದರೆ ಯಾವ ಥರ ನಾವು ಸಿಂಪಲ್ ಆಗಿನೇ ಅದನ್ನು ನಾವು ತಗೋಬೇಕಪ್ಪ ಅಂದ್ರೆ, ನಿಮ್ಗೆ ಈ ಏನು ಬೇಕು ಅಂತ ನೋಡಿದಾಗ ಈ ಹಾಲ್ ಟಿಕೆಟ್ ತಗೋಬೇಕಪ್ಪ ಅಂದ್ರೆ ನೀವು ಅಪ್ಲಿಕೇಶನ್ಸ್ ಹಾಕಿರ್ತಿರ್ತಾರಲ್ಲ, ಅವಾಗ ನಿಮಗೊಂದು ರಿಜಿಸ್ಟರ್ ನಂಬರ್ ಅಂತ ಕೊಟ್ಟಿರ್ತಾರಲ್ಲ, ಅಪ್ಲಿಕೇಶನ್ಸ್ ನೀವು ಹಾಕಿದ ಸ್ಟೇಟಸ್ ಮ್ಯಾಗಿದೆ ನೋಡ್ರಿ ರಿಜಿಸ್ಟರ್ ನಂಬರು, ನಿಮ್ಮದು ಡೇಟ್ ಆಫ್ ಬರ್ತ್ ಎಷ್ಟಿದ್ರೆ ಈ ಹಾಲ್ ಟಿಕೆಟ್ನ ನಾವೇನು ಮಾಡೋದಪ್ಪ ಅಂದ್ರೆ ತಗೋಬೋದು. ಯಾವ ಥರ ತಗೋಬೋದು ಅಂತೇಳಿ ವಿಡಿಯೋನ ಹೇಳ್ತಾನೆ ನೋಡ್ರಿ. ಗೂಗಲ್ಗೆ ಹೋಗಿ ನೀವೇನು ಮಾಡ್ರಪ್ಪ ಅಂದ್ರೆ ನವೋದಯ ಅಂತ ಸರ್ಚ್ ಮಾಡ್ರಷ್ಟೇ. ಇಲ್ಲಿ ಈ ಥರ ಬಂದಾಗ ಇಲ್ಲಿ ಫಸ್ಟ್ನೇದೇ ಒಂದು ಲಿಂಕ್ ಬರ್ತದೆ ನೋಡ್ರಿ, ನವೋದಯ ವಿದ್ಯಾಲಯ ಸಮಿತಿ ಅಂತೇಳಿ. ಅದನ್ನು ಕ್ಲಿಕ್ ಮಾಡಿರಿ. ಆ ನವೋದಯ ವಿದ್ಯಾಲಯ ಸಮಿತಿ ಕ್ಲಿಕ್ ಮಾಡಿದ ತಕ್ಷಣವೇ ನಿಮ್ಗೆ ಇಲ್ಲಿ ಫಸ್ಟ್ ಒಂದು ಇದು ಬರ್ತದೆ ನೋಡ್ರಿ. ಇದನ್ನು "Click here to download the admit cards for" ಅಂತೇಳಿ ಇದೆಯಲ್ಲ, ಇದನ್ನ ಏನು ಮಾಡೋಕಪ್ಪ ಅಂದರೆ ನೀವು ಕ್ಲಿಕ್ ಮಾಡಬೇಕು. ಒಂದ್ಸತ ಕ್ಲಿಕ್ ಮಾಡಿದ ತಕ್ಷಣನೇ ಇದು ಅಫಿಷಿಯಲ್ ಆಗಿ ವೆಬ್ಸೈಟು ಓಪನ್ ಆಗ್ತದೆ. ಓಪನ್ ಆದ ತಕ್ಷಣನೇ ಮತ್ತೆ ಇಲ್ಲಿ ಕೆಳಗಡೆ ಏನಿದೆ ನೋಡ್ರಿ, ಇಲ್ಲಿ ಈ ಡೌನ್ಲೋಡ್ ಈ ಲಿಂಕ್ನ ಏನು ಮಾಡೋಕಪ್ಪ ಅಂದ್ರೆ "Click here to download admit cards" ಅಂತಿದೆ ನೋಡ್ರಿ. ಇದನ್ನ ಕ್ಲಿಕ್ನ ನೀವು ಮಾಡಬೇಕಾಗ್ತದೆ. ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಅಂತ ಬರ್ತದೆ. ಈ ಸ್ಟೂಡೆಂಟ್ ಲಾಗಿನ್ ಅಂದ್ರೆ ಏನಪ್ಪ ಅಂದ್ರೆ ನಿಮ್ಮದು ರಿಜಿಸ್ಟರ್ ನಂಬರ್. ನೀವು ಅಪ್ಲಿಕೇಶನ್ಸ್ ಹಾಕೋತ್ನಾಗ ನಾ ಹೇಳಿದೆ, ನಿಮ್ಮ ರಿಜಿಸ್ಟರ್ ನಂಬರ್ ಕೊಟ್ಟಿರ್ತಾರೆ, ಅದ್ರ ಮೇಲೆ ಇದೆ ನೋಡ್ರಿ ರಿಜಿಸ್ಟರ್ ನಂಬರ್ ಅಥವಾ ನೋಂದಣಿ ಸಂಖ್ಯೆ ಅಂತ ಇರ್ತದೆ. ಆ ನೋಂದಣಿ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ನಿಮ್ಮ ಡೇಟ್ ಆಫ್ ಬರ್ತ್ನ ಇಲ್ಲಿ ಹಾಕಬೇಕು. ಹಾಕಿ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ ಭಾಳ ಸಿಂಪಲ್ ಇದೆ ಇದು. ಇಲ್ಲಿ eighty minus thirty is equal to ಎಷ್ಟು ಅಂತ ಕೊಟ್ಟು ಕೇಳಿದಾನೆ. ಅಂದರೆ ಎಂಬತ್ತರ ಮೂವತ್ತು ಕಳೆದ್ರೆ ಐವತ್ತು. ಆನ್ಸರ್ನ ಇಲ್ಲಿ ಫಿಫ್ಟಿ ಬರೆದು ನೀವೇನು ಮಾಡಕ್ಕಪ್ಪ ಅಂದ್ರೆ ಕೆಳಗಡೆ ಸೈನ್ ಇನ್ ಅಂತ ಹೊಡೆದ್ಬಿಟ್ರೆ ನಿಮಗೊಂದು "Click here to download admit card" ಅಂತೇಳಿ ಇನ್ನೊಂದು ಗ್ರೀನ್ ಕಲರ್ ಒಳಗಡೆ ಬರ್ತದೆ. ಇಲ್ಲಿ ನಾನಿಲ್ಲಿ ರಿಜಿಸ್ಟರ್ ನಂಬರ್ಗಳು ನಮ್ಮ ಸ್ಕೂಲ್ದಲ್ಲಿ ಇರ್ದ ಅದ ಹುಡುಗರು, ಅವು ಕೂಡ ನಾನು ಇನ್ನೂ ತೊಗೊಂಡಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸುಮ್ಮನೆ ಒಂದು ಡೆಮೋನ ಹಾಕ್ತಾ ಇದ್ದೀನಿ. ಇಷ್ಟೇ ಹಾಕಿದ್ರೆ ಅಲ್ಲಿ ಡೌನ್ಲೋಡ್ ಅಡ್ಮಿಟ್ ಅಡ್ಮಿಟ್ ಕಾರ್ಡ್ ಅಂತ ಬರ್ತದೆ. ಅದನ್ನು ಒಂದೇ ಕ್ಲಿಕ್ ಮಾಡಿಬಿಟ್ರೆ ಸಾಕು, ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ನಿಮ್ಮ ಪ್ರವೇಶ ಪತ್ರ ಏನಾಗ್ತದಪ್ಪ ಅಂದ್ರೆ ಡೌನ್ಲೋಡ್ ಆಗ್ತದೆ ಈಸಿಯಾಗಿ ಅಷ್ಟೇ. ಇದನ್ನ ಮೊಬೈಲ್ ಮೂಲಕನೂ ತಗೋಬೋದು. ಒಂದು ಪ್ರಿಂಟೌಟ್ನ ಡೌನ್ಲೋಡ್ ಮಾಡ್ಕೊಂಡು ಹೊರಗಡೆ ಪ್ರಿಂಟ್ ತಗೊಂಡ್ರು ಬರ್ತದೆ. ಹಾಗಾದರೆ ಈಗಾಗಲೇ ಈ ನವೋದಯ ಎಕ್ಸಾಮ್ಸ್ಗಳನ್ನು ಯಾರ್ಯಾರು ಪ್ರಿಪೇರ್ ಮಾಡ್ತಿರ್ತಾರೆ ಎಲ್ಲರಿಗೂ ಲೈವ್ ಕ್ಲಾಸಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಇನ್ನು ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ ನವೋದಯಕ್ಕೆ ಸಂಬಂಧಪಟ್ಟಂತೆ, ಮ್ಯಾಥ್ಸ್ ಆಗಲಿ ಮತ್ತು ಮೆಂಟಲ್ ಅಬಿಲಿಟಿ ಆಗಲಿ. ಅವೆಲ್ಲ ಕ್ವಶ್ ವಿಡಿಯೋಗಳು ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಧನ್ಯವಾದಗಳು.